ಅಲ್ಲ, ಸಂವಿಧಾನ ಮುಟ್ಟಿದ್ರೆ ರಕ್ತಪಾತ ಆಗುತ್ತೆ ಅಂತ ಎಚ್ಚರಿಕೆ ಕೊಡೋಕ್ಕೂ ಕೂಡ ನಾವು ಬಂದಿದ್ದೀವಿ ನಾವಿಲ್ಲಿ. Will not keep quiet because we are the true soldiers of the Constitution of India. ಹಂಗೆಲ್ಲ ಗುಲಾಮ್ಗಿರಿ ಒಪ್ಕೊಳ್ಳಲ್ಲ ನಾವು. ನಮ್ಗೆ ಯಾವ ಸರ್ಕಾರ ಬಂದ್ರೆ, ನಾನೊಬ್ಬ ಪ್ರೊಫೆಸರು, ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿದ್ದೀನಿ. I have batted for the people, not for myself or my family.
ಮಂಜು.
ಅದು ನೀವು ಅರ್ಥ ಮಾಡ್ಕೊಳ್ಳಿ ನೀವು.
ಆಯ್ತು.
ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಹುಟ್ಟವ್ರಲ್ಲ. ನಾನು ನೇರವಾಗಿ ಹೇಳ್ತೀನಿ ನಾನು. No, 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 no. Modi ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಹುಟ್ಟವ್ರಲ್ಲ ಅವರು.
ಇಲ್ಲ ಇಲ್ಲ ಏ ಅಲ್ಲಲ್ಲ
ಹಂಗೆ ಕರೀರಿ. ಯಾರು ಹೇಳಿದ್ರು ಅವ್ರಿಗೂ ನಮ್ಮ ಉತ್ತರ ಇಷ್ಟೇ, ನಮಗೆ ಕರ್ನಾಟಕ ಜಿಂದಾಬಾದ್ ಬೇಕು, ಇಂಡಿಯಾ ಜಿಂದಾಬಾದ್ ಬೇಕು, ನಮ್ಮ ಭಾರತ ಮುಖ್ಯ ಸರ್.
ಏ ಯಾಕೆ ಪ್ರೊಫೆಸರ್?
ಎಲ್ಲ ಸಂವಿಧಾನ ಮುಟ್ಟಿದ್ರೆ ರಕ್ತಪಾತ ಆಗುತ್ತೆ ಅಂತ ಎಚ್ಚರಿಕೆ ಕೊಡೋಕ್ಕೂ ಕೂಡ ನಾವು ಬಂದಿದ್ದೀವಿ ನಾವಿಲ್ಲಿ. Will not keep quiet because we are the true soldiers of the Constitution of India. ಹಂಗೆಲ್ಲ ಗುಲಾಮ್ಗಿರಿ ಒಪ್ಕೊಳ್ಳಲ್ಲ ನಾವು. ನಮ್ಗೆ ಯಾವ ಸರ್ಕಾರ ಬಂದ್ರೆ, ನಾನೊಬ್ಬ ಪ್ರೊಫೆಸರು, ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿದ್ದೀನಿ. I have batted for the people, not for myself or my family.
ಮಂಜು.
ಅದು ನೀವು ಅರ್ಥ ಮಾಡ್ಕೊಳ್ಳಿ ನೀವು.
ಆಯ್ತು.
ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಹುಟ್ಟವ್ರಲ್ಲ. ನಾನು ನೇರವಾಗಿ ಹೇಳ್ತೀನಿ ನಾನು. No, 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 no. Modi ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಹುಟ್ಟವ್ರಲ್ಲ ಅವರು.
ಇಲ್ಲ ಇಲ್ಲ ಏ ಅಲ್ಲಲ್ಲ
ಹಂಗೆ ಕರೀರಿ. ಯಾರು ಹೇಳಿದ್ರು ಅವ್ರಿಗೂ ನಮ್ಮ ಉತ್ತರ ಇಷ್ಟೇ, ನಮಗೆ ಕರ್ನಾಟಕ ಜಿಂದಾಬಾದ್ ಬೇಕು, ಇಂಡಿಯಾ ಜಿಂದಾಬಾದ್ ಬೇಕು, ನಮ್ಮ ಭಾರತ ಮುಖ್ಯ ಸರ್.
ಏ ಯಾಕೆ ಪ್ರೊಫೆಸರ್?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.